ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ. ಲೇ ಲಕ್ಷ್ಮಿ, ನೀನು ಕೋಟ್ಯಾಧೀಶರ ಮಗಳೇ ಆಗಿರ್ಬೋದು, MLA ತಂಗಿ ಆಗಿರ್ಬೋದು, ಆದರೆ ಈ ನನ್ನ ಕಾಮದ ಕಟ್ಟಳೆ ಕಾಯಕ ಇದಾವುದು ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆ ಮತ್ತೆ ನೀನೇ ನನ್ನ ಪತಿಯೆಂದು ಒಪ್ಪಿಬಿಡು. ಕಟ್ಟಿ ಬಿಡುವೆ ನಿನ್ನ ಕೊರಗೆ ಕರಿಮಣಿ ಸರವನ್ನ.
ಸಾಧ್ಯವಿಲ್ಲ. ಮಧುರ ಪ್ರೇಮದ ಮದುವೆ ಮಸಾನಕ್ಕೆ ಸಮಾನ. ನೋಡು, ನೀನು ಕಟ್ಟುವ ಈ ತಾಳಿ ನನ್ನ ನೇಣು ಹಗ್ಗಕ್ಕೆ ಸಮಾನ.
ನಾನು ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮವೇ? ಲೇ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಭ್ರಮೆ ಎಂಬ ನಿದ್ರೆಯಿಂದ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚಲುವ ಚಂದ್ರನ ಕೈ ಹಿಡಿದು ನನ್ನ ಅಂತರಂಗದಲ್ಲಿ ಅಡಗಿದ ದೇವತೆ ನೀನಾಗು ಬಾ. ನನ್ನ ಹೃದಯದ ಚುಕ್ಕಿ ನೀನಾಗು ಬಾ.
ಏಯ್, ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣಂದ್ರೆ ಏನೆಂದು ತಿಳಿದುಕೊಂಡೆ? ಭೋಗದ ವಸ್ತು ಎಂದು ತಿಳಿದುಕೊಂಡ್ಯಾ? ಒಂದು ವೇಳೆ ನನ್ನನ್ನು ಮುಟ್ಟಿದ್ರೆ ಕೈಯಲ್ಲಿರೋ ಚಪ್ಪಲಿ ಕಾಲಿಗೆ ಬರ್ತವೆ. ಏಯ್! ಇದೇ ರೀತಿ ನಿನ್ನ ಹಠ ಇದ್ದರೆ ನಿನ್ನ ಕೊರಳು ಕೊಯ್ಯುವ ದುರ್ಗೆ ಅವತಾರ ತಾಳಬೇಕಾಗುತ್ತದೆ. ಎಚ್ಚರ!
ಏ ಲಕ್ಷ್ಮಿ, ನನಗೆ ಎಚ್ಚರ ಹಾಕುವೆಯಾ ಹುಚ್ಚು ಹೆಣ್ಣೆ? ಕೇಳು ನಿನ್ನ ದುರ್ಗಾಶಕ್ತಿ ಹೆಣ್ಣಿನ ಕಥೆಯನ್ನ. ಸುರಸುಂದರಾಂಗ ಗಂಡನಿದರು ಮರೆ ಮಾಚಿ ತನ್ನ ಹಾದರದ ಸುಖ ಪಡೆದುಕೊಳ್ಳುವ ಹಾದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ದರಿದ್ರ ಸಮಾಜ. ಮದುವೆಗೆ ಮುಂಚೆ ಗರ್ಭ ಧರಿಸಿ, ಮದುವೆಯಾದ ನಂತರ ಇನ್ನೊಬ್ಬನ ಸತಿಯಾಗಿ ನಾನೇ ಮಹಾಗರತಿ ಎಂದು ಬಾಳುವ ಹಾದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ದರಿದ್ರ ದುನಿಯಾದಲ್ಲಿ. ಏ ಲಕ್ಷ್ಮಿ, ಈಗ ನೀ ನನ್ನೊಂದಿಗೆ ಕೈ ಜೋಡಿಸದಿದ್ರ ನೀನ ಶೀಲ್ಗೆಟ್ಟೆನೆಂದು ಹೊಸ ಚರಿತ್ರೆ ಬರೆದು ಬಿಸಾಕುವೆ ಈ ಸಮಾಜದಲ್ಲಿ. ನೀನು ಎಚ್ಚರ.
ಇದು ನಿನ್ನ ನಿರ್ಧಾರವೇ?
ನಿರ್ಧಾರವಲ್ವೆಂದು ಕೇಳುತ್ತಿಲ್ಲ ಲಕ್ಷ್ಮಿ. ಎಂದು ನಿಮ್ಮ ತಂದೆ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ MD ಆಗಿ ಕಾರ್ಯನಿರ್ವಹಿಸುತ್ತಿದ್ದನು. ಅಂದೇ ನಿನ್ನನ್ನು ನನ್ನ ಅಂತರಂಗದಲ್ಲಿ ಇಟ್ಟುಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೆ. ಚಿಗುರಿದ ಪ್ರೀತಿಯ ಬಳ್ಳಿಯನ್ನು ಪ್ಲೀಸ್ ಕಿತ್ತೆಸೆಯಬೇಡ ಲಕ್ಷ್ಮಿ.
ಅದು ಒಂದು ವೇಳೆ ಕಿತ್ತೆಸೆದರೆ?
ಸತ್ಯ ಶಿರೋಮಣಿಯಾಗಿ ಬಾಳಬೇಕಾಗಿರುವ ನಿನ್ನ ಪವಿತ್ರವಾದ ಶೀಲವನ್ನು ತೆಂದು ಸಿಪ್ಪೆಯಾಗಿ ಬಿಸಾಕುವೆ ಈ ಸಮಾಜದಲ್ಲಿ.
ಏ ಹುಚ್ಚ, ಈ ನಿನ್ನ ಕಠೋರ ಮಾತಿಗೆ ಒಪ್ಪಿ ನನ್ನ ಶೀಲವನ್ನು ಹಾಳು ಮಾಡಿಕೊಡಕ್ಕೆ ನಾನೇನು ಲುಚ್ಚ ವಂಶದಲ್ಲಿ ಹುಟ್ಟಿಲ್ಲ. ಈ ಊರನ್ನೇ ಆಳುವ ನಾಡೇಗೌಡನ ತಂಗಿದ್ರಿ. ಇದನ್ನು ತಿಳಿದುಕೊಂಡು ಹುಷಾರಿಂದ ಮಾತನಾಡಿ ಹೊರಟು ಹೋಗು ಇಲ್ಲಿಂದ.
ಏ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲಿ? ಈ ಕಾಳಿಂಗ ಸರ್ಪಕ್ಕಿಂತಲೂ ಭಯಂಕರವಾಗಿರುವ ಈ ಗಂಡದ ಗಂಡಿಗೆ ಸವಾಲೆಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಶರಗನ್ನೊಡೆದ ದುಶ್ಯಾಸನಗಿಂತ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸದೆ ಬಿಡಲಾರ. ಬಾರೇ ಬಾ.
ಕೈ ಬಿಡಲೇ ನಿರಪರಾಧಿ ಹೆಣ್ಣನ್ನು.
ಈ ನನ್ನ ಸವಾಲಿಗೆ ಜವಾಬು ಕೊಡಲು ಬಂದವ ನೀನ್ಯಾವಲೇ?
ಭಾರತದ ಆರ್ಯ ನಾರಿಯರ ಗರತಿ ಮೇಲೆ ಕಣ್ಣು ಹಾಕಿದ ನಿಮ್ಮಂತ ಹರಾಮ್ಕೋರರ ರುಂಡ ತೆಗೆಯಲು ಬಂದಿರುವ ಈ ಕುರಿಗಾರ ಬೀರ ಸಂಗೊಳ್ಳಿ ರಾಯಣ್ಣ ವಂಶದವ.
ಲೇ ಬೀರ, ಸತ್ತು ಹೋದವರ ಹೆಸರು ಹೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಹಿರಿಮೆಯನ್ನ. ನಾನೇ ಶೂರ ಎಂದು ನನ್ನೆದೆ ತಟ್ಟಿ ನಿಂತವರನ್ನು ಎಂದಿಗೂ ಸಹ ಜೀವಂತವಾಗಿ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಇವಳನ್ನು ನನ್ನ ಕೈಗೆ ಒಪ್ಪಿಸಿ ಹೊರಟು ಹೋಗು.
ಏ, ನಿನ್ನಂತ ಕಚಡ ರೌಡಿಗೆ ಹೆದರಿ ಈ ಹೆಣ್ಣನ್ನು ನಿನ್ನ ಕೈಯಲ್ಲಿ ಸಿಲುಕಿಸಿ ಹೋಗಲು ನಾನೇನು ಹೇಡಿ ಅಲ್ಲ. ಹೆಣ್ಣಂದ್ರ ಸಂತ್ಯಾಗ ಸಿಗೋ ಹಣ್ಣಂತ ತಿಳ್ಕೊಂಡೆಲ್ಲೇ ಮುಟ್ಟಾಳ. ಹೆಣ್ಣಂದರೆ ಕರ್ನಾಟಕದ ಬಾವುಟ ಸಂಕೇತ. ಹಳದಿ ಕೆಂಪು ಅಂದ್ರೆ ಅರಿಶಿನ ಕುಂಕುಮ. ಇದು ಗರತಿಯರ ಸಂಕೇತ. ಆ ಬಾವುಟ ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ. ಅಂತದ್ರಲ್ಲಿ ಈ ನಿಜವಾದ ಹೆಣ್ಣನ್ನು ನನ್ನ ಕಣ್ಣು ಮುಂದೆ ಮುಟ್ಟಿದೆ ಅಂದ ಮೇಲೆ ಈ ನನ್ನ ಕೊಡಲಿಯಿಂದ ನಿನ್ನನ್ನು ಕಚ್ಚ ಕಚ್ಚನೆ ಕಡದು ಹಾಕಿಬಿಡ್ತೀನಿ. ಬಾರ್ಲೇ ಗಂಡಸಾಗಿದ್ರೆ ಅವಳನ್ನು ಮುಟ್ಟಾಕ.
ಬೇಡ ಬೀರ, ಬೇಡ. ನನ್ನೊಂದಿಗೆ ಗುದ್ದಾಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ.
ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನು ಮೇಲಕ್ಕೆತ್ತಿ ಗರಗರನೆ ತಿರುಗಿಸಿ ಒಗೆಯುವ ಗರುಡ ನಾನಿದ್ದೇನೆ. ಬಾಳ ಹೆಚ್ಚಾಗ ಚೀರಾಡಿದ್ರ ಮಗನ, ಸಿಕ್ಕಂಗ ಕುರಿ ಹಾಲು ಕುಡಿದು ಈ ಟಗರ ನಿನ್ನ ಎದೆಗೆ ಗುತ್ತತಿ, ಎಚ್ಚರ.
ಟಗರು? ಲೇ ವೀರ್ಯ, ಕುರಿ ಹಾಲು ಕುಡ್ದವ್ರೆಲ್ಲ ಟಗರಾಗಕ್ ಸಾಧ್ಯ ಇಲ್ಲ ಲೇ. ಇದೊಂದು ಸಮಯ ಹೋಗಲಿ, ಮುಂದೆ ಈ ನನ್ನ ಚದುರಂಗದ ಆಟದಲ್ಲಿ ನಿನ್ನ ಟಗರು ಯಾವ ರೀತಿ ಬೀಳ್ತೈತೆ ಅಂತ ತೋರಿಸ್ತನ. ಬರ್ತೇನೆ.
ಹೋಗ್ಲೇ ಹೋಗು, ಇಂಥದಕ್ಕೆಲ್ಲ ಹೆದರು ಹೇಳಿ ನಾನಲ್ಲಲೇ ಈ ಬೀರ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಇಂಥ ಜಾಗದಲ್ಲಿ ಬರಬಾರದು.
ನೋಡಿ, ನಾನು ಈ ಊರಿನ MLA ವೀರನಗೌಡನ ತಂಗಿದ್ದೀನಿ. ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಶೀಲ ಮಾನ ಉಳಿಸೋದಕ್ಕೆ ನಿಮಗೆ ಶರಣು ಶರಣಾರ್ಥಿಗಳು.
ಓಹೋಹೋ, ಇರಲಿ. ಪಂಜರದೊಳಗಿಟ್ಟ ಗಿಳಿಗೆ ಈ ಪರಿಸ್ಥಿತಿ ಇರಲಿ.
ನಿಲಿ ಬೀರ, ಈ ನಿಮ್ಮ ಸೂರ ಧೀರ ನೋಡಿದ್ರೆ ನಾನ್ ನಿಮ್ಮ ಕೈ ಹಿಡಿಬೇಕಂತ ಆಸೆ ಪಟ್ಟಿದ್ದೀನಿ. ನನ್ನ ಕೊರಳಿಗೆ ತಾಳಿ ಕಟ್ಟಿ ನಿಮ್ಮ ಸತಿಯನ್ನು ಸ್ವೀಕರಿಸಿ ಅಂತ ನಾನ್ ನಿಮ್ಗೆ ಕಾಲಿಡಿದು ಬೇಡ.
ಛೇ ಛೇ, ಎದ್ದೇಳಮ್ಮ, ಎಂತ ನಿರ್ಧಾರ ನಿನ್ನದು? ಮೊದಲೇ ನಿನ್ನ ತಂದೆ ನನ್ನ ವೈರಿ, ಅದು ಅಲ್ಲದ ನೀನು ಬಾಳ ಬಾಳ ಸಾಲಿ ಕಲ್ತಕ್ಕಿ, ನಾನು ಕುರಿಕಾಯಿ ಮನುಷ್ಯ. ನನಗ ನಿನಗೆ ಎಲ್ಲೈತಿ ಹೊಂದಾಣಿಕೆ? ಮೊದಲೀ ಮಾತ ಹಿಂದೆ ತೆಗೆದುಕೋ.
ನೋಡಿ, ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನು ಕಲೆ ತರ ಏನಾಯ್ತು, ನಿಮ್ಮನ್ನು ಕುರಿ ಕಾದ್ರೆ ಏನಾಯ್ತು? ನಾನು ನಿಮ್ಮ ಕೈ ಹಿಡಿದು ಕುರಿ ಕಾಯುತ್ತೇನೆ, ಅದಕ್ಕೆ ನೀವು ಇಲ್ಲ ಅಂತ ಹೇಳಬೇಡಿ.
ಅಯ್ಯೋ ಶಿವ ಶಿವ, ಅಯ್ಯೋ ಮಾರುತೇಶ್ವರ, ಇದು ಒಳ್ಳೆ ಕವಿರತ್ನನ ಕಾಳಿದಾಸನ ಕಥೆ ಆಯ್ತಲ್ಲ. ಈ ವಿಷಯ ನನ್ನ ಅಣ್ಣನಿಗೆ ಹೇಗೆ ಹೇಳಬೇಕು? ನನಗೆ ಒಂದು ತಿಳಿತಾ ಇಲ್ಲ.
ನೋಡಿ, ಅಂದು ಆ ಕವಿರತ್ನ ಕಾಳಿದಾಸನ ಹೆಂಡತಿ ಅವನನ್ನು ಕವಿರತ್ನ ಕಾಳಿದಾಸನಾಗಿ ಮಾಡಿದ. ಇಂದು ನಾನು ನಿಮ್ಮ ಹೆಂಡತಿಯಾಗಿ ಈ ನಾಡಿಗೆ ರಾಜನಾಗಿ ಮಾಡುತ್ತೇನೆ. ಬಾ ಬೀರ.
ಈ ಮಾತು ನಿಜವೇ? ನಾನಿದನ್ನು ನಂಬಬೇಕೇ?
ನನ್ನಾಣೆ, ನಿನ್ನಾಣೆ, ಈ ವನದೇಶಾಣೆ, ಈ ಮಾತು ಸತ್ಯ ಬೀರ.
ಆದ್ರೆ ಮದುವೆ ಅನ್ನೋದಾದ್ರೆ ನಮ್ಮ ಅಣ್ಣನ ಕೇಳೇ ಆಗುತ್ತೇನೆ. ಇದಕ್ಕೆ ನಿನ್ನ ಒಪ್ಪಿಗೆ ಇದೆ ತಾನೆ?
ಆಯ್ತು, ಇದಕ್ಕೆ ನನ್ನ ಒಪ್ಪಿಗೆ ಇದೆ. ಬಾ ಬೀರ, ನನ್ನ ಮನಕದ್ದ ಚೋರ.
ಚಲುವೆ ಚಲುವೆ ಬೇಲೂರ ಚೆನ್ನ ಚಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ಚಲುವ ಚಲುವ ಬೇಲೂರ ಚನ್ನ ಚಲುವ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವ.
ಎದೆಯ ಗುಡಿಯ ಪದದಲ್ಲಿ ಪ್ರೇಮ ತಾಳ.
ಕನ್ನ ಸರಣಿಯಲ್ಲಿ ಇಂದ್ರಲೋಕ ದುಡಿದಾಗ, ಬದಲಿನಾಗಿಯಲ್ಲಿ ಸ್ವರ್ಗಲೋಕ ತೆರೆದಾಗ.
ಏನು ಹೇಳಲಿ ಮನ ಮಾತು ಮಾರುತ್ತಿದೆ, ಏನು ಮಾಡಲಿ ಮನ ಜೀವ ಜಾರುತ್ತಿದೆ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ. ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ. ಲಾಲಾ ಲಾಲಾ ಲಲ ಲಾಲ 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 ಲಾಲ.
ಲಕ್ಷ್ಮಿ, ನೀನು ನನ್ನ ಇಷ್ಟಪಟ್ಟ ಮೇಲೆ ನನಗೆ ಏಕೋ ಬಹಳ ಸಂತೋಷ ಆಗ್ತಾ ಇದೆ. ಇನ್ನೊಂದು ಗೀತೆಯನ್ನು ಹಾಡಬಾರ್ದೆ?
ಆಯ್ತು ರಾಜ, ನೀನು ಕೇಳಿದ್ರೆ ಇಲ್ಲ ಎನ್ನುತ್ತೇನೇನು? ಹಾಡೇ ಹಾಡುತ್ತೇನೆ.
ಜೊತೆಯಾಗಿ ಹಿತವಾಗಿ ಸರಿ ನಡೆವ, ಸರಿ ನುಡಿವ. ಜೊತೆಯಾಗಿ ಹಿತವಾಗಿ ಸರಿ ನಡೆವ, ಸರಿ ನುಡಿವ. ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸಿರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನು.
ಆ ಬಾನ ನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸರಿ ನಡೆವ, ಸರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ರಾಜ, ನಾನೇನು ಹೋಗಿ ಬರ್ಲಿ?
ಹಾ, ಬಾ. ನಿನ್ನನ್ನು ಮನೆ ಕಡೆ ಬಿಟ್ಟು ನಾನೇ ಹೋಗ್ತೇನೆ.
ಬನ್ನಿ.